Hi hello everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇವತ್ತು ಮಧ್ಯಾಹ್ನಕ್ಕೆ ಕಲ್ಲಂಗಡಿ ಹಣ್ಣುಂಟಲ್ಲ, ಅದರ ಉಳಿದ ಭಾಗ ಇರ್ತದಲ್ಲ, ಅದನ್ನು ಹೋಳು ಹೋಳು ಮಾಡಿ ಪಲ್ಯ ಮಾಡಿ ಊಟ ಮಾಡಿದ್ದು ಸೂಪರಾಗಿತ್ತು. ಸೌತೆ ಥರ ಟೇಸ್ಟ್ ಬರ್ತದೆ. ಸೌತೆ ಪಲ್ಯ ಹೇಗಿರ್ತದೆ ಹಾಗೆ ಒಗ್ಗರಣೆ ಹಾಕಿ ಉಪ್ಪು ಬೆಲ್ಲ. ಹಾಯ್ ಹಲೋ ಎವ್ರಿವಾನ್, ಈಗ ಸಂಜೆ ಟೀ ಕುಡಿತಾ ಇದ್ದೇನೆ. ಇವತ್ತು ಎಲ್ಲಿಗೂ ಹೋಗಲಿಲ್ಲ. ಈಗ ಅವರು ನವರಾತ್ರಿಗೆ ಫುಲ್ ಬ್ಯುಸಿ ಅಲ್ವಾ, ಹಾಗಾಗಿ ಮನೆಯಲ್ಲೇ ಇದ್ದು ಮನೆ ಕೆಲಸ ಮಾಡ್ಕೊಂಡಿರ್ಬೇಕು. ಟ್ರಿಪ್ ಎಲ್ಲಿಗೂ ಇಲ್ಲ. ಸೊ ಇವತ್ತು ಕಾಫಿ ಅಲ್ಲ, ಟೀ ಕುಡಿತಾ ಇದ್ದೇನೆ. ನಾನು ವಾಕಿಂಗ್ ಮಾಡೋ ಹೊತ್ತಿಗೆ ಕೃಷ್ಣ ಸ್ವಲ್ಪ ನಿದ್ದೆ ಮಾಡಿದ. ಹಾಗೆ ನನಗೆ ವಾಕಿಂಗ್ ಮಾಡಲಿಕ್ಕೆ ಸ್ವಲ್ಪ ಈಸಿ ಆಯಿತು. ಧೃತಿ ನೋಡ್ಕೊಂಡಿದ್ಲು, ಹಾಗೆ ನಿದ್ದೆ ಮಾಡಿದ. ನಾನೆಲ್ಲ ಪಾತ್ರೆ ತೊಳೆದಿಟ್ಟಿದ್ದೆ ನೋಡಿ. ನಮ್ಮ ಮನೆಯಲ್ಲಿರುವ ಒಂದು ನೈಂಟಿ ಪರ್ಸೆಂಟ್ ಪಾತ್ರೆ ಇಷ್ಟೇ, ಜಾಸ್ತಿ ಏನು ಪಾತ್ರೆಗಳಿಲ್ಲ ನಮ್ಮ ಮನೆಯಲ್ಲಿ. ಒಂದು ನೈಂಟಿ ಪರ್ಸೆಂಟ್ ಇದು, ಟೆನ್ ಪರ್ಸೆಂಟ್ ಇನ್ನು ನೆಕ್ಸ್ಟ್ ತೋರಿಸ್. Very good Dhriti. ಇವನು ಧೃತಿಗೆ ಕೇಳುದಿಲ್ಲ, ಹಾಗಾಗಿ ವಾಕಿಂಗ್ ಮಾಡುವಾಗ ನನ್ನ ಜೊತೆನೇ ಇರ್ತಾನೆ.
ಈಗಷ್ಟೇ ಎದ್ದ ಅಲ್ವಾ?
ನಾನು ವಾಕಿಂಗ್ ಮಾಡುವಾಗ ಕಪ್ಪೆ ಒಂದು ಹೊರಗೆ ಕಂಡಿತ್ತು, ಹಾಗೆ ಅದರದ್ದೊಂದು ವಿಡಿಯೋ ಮಾಡಿದೆ. ಹೊರಗಡೆ ಜೋರು ಮಳೆ ಬರ್ತಾಯಿತ್ತು, ಅದರ ಕರ್ಕಶ ಸೌಂಡ್ ಯಾಕೆ ಅಂತೇಳಿ ವಾಯ್ಸ್ ತೆಗೆದೆ ನೋಡಿ. ಕೃಷ್ಣ ನನ್ನ ಹಿಂದೆ ಹಿಂದೆನೇ ಬರ್ತಾನೆ ನೆಲ ಒರೆಸುವಾಗ. ಅದರಲ್ಲಿ ಜಾರಿ ಬೀಳಲಿಕ್ಕೆ ಅವನಿಗೆ ಖುಷಿ ಆಗ್ತದೆ. ನೆಲ ಒರೆಸುವ ಕೂಡಲೇ ನೀರಿರ್ತದಲ್ಲ, ಅದರ ಮೇಲೇ ಜಾರಿ ಬೀಳುದು. ಕೈಗೆ ಸಿಕ್ಕಿದನ್ನೆಲ್ಲ ಬಾಯಿಗೆ ಹಾಕುದು, ಮತ್ತು ನಾನೇ ಬಾಯಿಗೆ ಬೆರಳು ಹಾಕಿ ತೆಗಿಬೇಕು.
Okay, bye, good night everyone. ನಾನು ನಾಳೆಯ ವ್ಲಾಗ್ನಲ್ಲಿ ಸಿಗ್ತೇನೆ. Bye, good night, sweet dreams.